ವೇಪ್ಗಳನ್ನು ಧೂಮಪಾನಕ್ಕಾಗಿ ಪರ್ಯಾಯವಾಗಿ ಬಳಸಲಾಗುತ್ತದೆ. ಇದು ಆಕರ್ಷಣೀಯವಾಗಿ ಕಾಣುತ್ತದೆ ಎಂದು ಮಾರ್ಕೆಟಿಂಗ್ ಮಾಡಲಾಗುತ್ತದೆ. ಆದರೆ ನಿಜವಾಗಿಯೂ ಅದರೊಳಗೆ ಏನಿರುತ್ತದೆ ಎಂಬುದನ್ನು ಒಂದೊಂದಾಗಿ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಇದರಲ್ಲಿ ಬ್ಯಾಟರಿ ಇರುತ್ತದೆ. ಇದು ಸಹಜ ಎನಿಸಬಹುದು, ಆದರೆ ಇಷ್ಟೇ ಅಲ್ಲ, ಇದರಲ್ಲಿ ರಾಸಾಯನಿಕಗಳಿವೆ. ಹೌದು, ನಿಮ್ಮ ಶ್ವಾಸಕೋಶಕ್ಕೆ ಮಾರಕವಾಗಿರುವ ರಾಸಾಯನಿಕ ಪದಾರ್ಥಗಳು ಇದರಲ್ಲಿ ಕಂಡುಬರುತ್ತವೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಇದರಲ್ಲಿ ವಿಷಕಾರಿ ಅಂಶಗಳಿವೆ. ಭದ್ರವಾಗಿ ಪ್ಯಾಕ್ ಮಾಡಿರುವ ವಿಷ ಯಾರಿಗೆ ತಾನೇ ಬೇಕು ಹೇಳಿ? ಅಂತಿಮವಾಗಿ ವೇಪ್ ಸೇದುವುದರಿಂದ ಆಗುವ ಅನಾರೋಗ್ಯದಿಂದ ಆಸ್ಪತ್ರೆ ಬಿಲ್ಗಳು ದುಬಾರಿಯಾಗುತ್ತವೆ. ವೇಪ್ಗಳ ವ್ಯಸನದಿಂದ ನಿಮ್ಮ ಶ್ವಾಸಕೋಶಕ್ಕೆ ಮಾತ್ರ ಹಾನಿಯಾಗುವುದಿಲ್ಲ, ನಿಮ್ಮ ಜೇಬಿಗೂ ಹಾನಿಯಾಗುತ್ತದೆ. ಇನ್ನು ರಾಸಾಯನಿಕಗಳನ್ನು ಸೇದಿದ ಪರಿಣಾಮ ನಿಮ್ಮ ಶ್ವಾಸನಾಳಗಳು ಶಾಶ್ವತವಾಗಿ ಹಾಳಾಗಿ ಶ್ವಾಸಕೋಶದ ಮೇಲೆ ಗುಳ್ಳೆಗಳು ಅಂದರೆ ಪಾಪ್ಕಾರ್ನ್ ಲಂಗ್ಸ್ಗೆ ಕಾರಣವಾಗುತ್ತದೆ. ಇಷ್ಟಾದರೂ ನೀವು ವೇಪ್ಗಳನ್ನು ಬಳಸಬೇಕೇ? ವೇಪ್ಗಳನ್ನು ಸೇದುವ ಮುನ್ನ ಗಂಭೀರವಾಗಿ ಆಲೋಚಿಸಿ. ನೆನಪಿರಲಿ, ಸಾರ್ವಜನಿಕವಾಗಿ ಧೂಮಪಾನ ಮಾಡಿದರೆ ಒಂದು ಸಾವಿರ ರೂಪಾಯಿ ದಂಡ ವಿಧಿಸಲಾಗುವುದು.